ಭಗವಂತ, ಇವತ್ತು ಚೆನ್ನಾಗಿರ್ಬೇಕಪ್ಪ. ಸ್ವಾಮಿ, ಮತಾಯಿ ಸ್ವಾಮಿ, ಇಲ್ಲಿ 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 ಈ ಕಡೆ, ಇಲ್ಲಿ.
ಎಲ್ಲಿ ಸ್ವಾಮಿ?
ನಮಸ್ಕಾರ, ಬಾ ಇಲ್ಲಿ.
ಸ್ವಾಮಿ ಆಶೀರ್ವಾದ ತಗೊಳ್ಳೋದಕ್ಕೆ ನಾನು ಕಾಯ್ತಾ ಇದ್ದೆ.
ಏ, ನಿನ್ಗ್ಯಾಕದೆಲ್ಲ?
ಆಶೀರ್ವಾದ ಮಾಡಿ,
ಚೆನ್ನಾಗಿರ್ಬೇಕು ನೂರ್ ಕಾಲ.
ನನ್ನ ಮನದರ್ಸಿಗೂ ಆಶೀರ್ವಾದ ಮಾಡಿ.
ಎಲ್ಲಿ ಏನು ಕಾಣಿಸ್ತಿಲ್ಲ?
ಅವಳು ಬೈಸನ್ ವ್ಯಾಲಿಲಿದ್ದಾಳೆ, ನನ್ನ ಹೆಂಡತಿ.
ಓ ಹೌದಾ, ಸರಿ ಹಾಗಾದ್ರೆ ಸರಿ, ಆಶೀರ್ವಾದ ಮಾಡ್ತೀನಿ, ಚೆನ್ನಾಗಿರ್ತಾಳೆ. ಹ್ಮ್ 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 ಒಂದ್ ನಿಮಿಷ ನಿಂತ್ಕೋ.
ಸ್ವಾಮಿ ಆಶೀರ್ವಾದ. ಏನಿದು ಕೆಟ್ಟ ಧ್ವನಿ?
ನಿಂಬೆ ನೀರಿಲ್ಲ ಅಂದ್ರೂ ಶುದ್ಧವಾದ ನೀರಲ್ಲಿ ಕುಡಿದ್ರೇನೆ ಸರಾಯಿ ಮಹಿಮೆ ನಮಗ್ ಸಿಗೋದಲ್ವಾ?
ಹಾಂ,
ಹ್ಮ್, ನನಗೊಂದ್ ನೈಂಟಿ ಕೊಡ್ತೀಯಾ?
ಓ
ಆ
ತಗೊಳ್ಳಿ ಗ್ಲಾಸ್. ಏನಾಯ್ತು ಸ್ವಾಮಿ, ನಿಮ್ಗೆ ಯಾರಾದರೂ ಏನಾದರೂ ಮಾಡಿದ್ರಾ?
ಹೇಳ್ತೀನಿ.
ಹಾಂ,
ಹ್ಮ್. ಚನ್ನಪಟ್ಟಣ ರಾಜಮ್ಮನ್ಗೆ ಒಂದು ಪುತ್ರ ಭಾಗ್ಯ ಆಗ್ಲಿ ಅಂತ ಆಶೀರ್ವಾದ ಮಾಡಕ್ ಹೋಗಿದ್ದೆ. ಆಶೀರ್ವಾದ ಮಾಡುವಾಗ ರಾಜಮ್ಮನ್ ಬೆನ್ನು ನಾನ್ ನೋಡ್ದೆ ಅಂತ ಹೇಳಿ ನನ್ನ ಬಗ್ಗಿಸ್ಕೊಂಡು ಸರಿಯಾಗಿ ಬಾರ್ಸ್ ಹಾಕ್ಬಿಟ್ಲು ಕಣೋ.
ಓ ಅಯ್ಯೋ,
ಇನ್ನೊಂದ್ ನೈಂಟಿ ಹಾಕ್ತೀಯಾ?
ಅಷ್ಟೇ ತಾನೆ? ಇದು ಇದು ಹಾಂ
ಹ್ಮ್ ಊರವ್ರಿಗೆಲ್ಲ ಆಶೀರ್ವಾದ ಮಾಡ್ತಿರೋ ನಾನು ನನಗ್ ನಾನೇ ಆಶೀರ್ವಾದ ಮಾಡ್ಕೊಳ್ಳೋದಕ್ ಮರ್ತೋದೆ ಗುರುಗಳೇ. ಏನಿದು ರುಚಿ ಬೇರೆ ತರ ಇದೆ?
ಹೋಮಿಯೋಪತಿ ಇದು ಮೇಯ್ನು, ಇದು ಬ್ಯಾಟ್ರಿ. ಅದೇ ಪಿಳ್ಳೆ ಕೊಡೋ ಸಾರಾಯಿ. ಹತ್ಕೊಂಡು ಉರಿತಾ ಇದೆ ಅಲ್ವಾ?
ಹರಿ ಓಂ. ಈಗ ಸ್ವಾಮಿಗೆ ಧ್ಯಾನ ಮಾಡೋ ಸಮಯ ಬಂದಿದೆ, ನೀನು ಹೋಗಪ್ಪ.
ಹೌದಾ ಸ್ವಾಮಿ? ಹ್ಮ್.
ಹ್ಮ್.